ಕರಾವಳಿಯ ಗಂಡು ಕಲೆ ಆರಾಧನೆ ಕಲೆ ಯಕ್ಷಗಾನ. ಈ ಕಲೆಯನ್ನೇ ನಂಬಿ ಬದುಕುವ ನೂರಾರು ಕಲಾವಿದರಿದ್ದಾರೆ. ಆದ್ರೆ ಮಳೆಗಾಲ ಬಂತೆಂದ್ರೆ ಯಕ್ಷಗಾನ ಮೇಳಗಳ ತಿರುಗಾಟ ಇರೋದಿಲ್ಲ. ಅಲ್ಲೊಂದು ಇಲ್ಲೊಂದು ಅಪರೂಪದ ಪ್ರದರ್ಶನಗಳು ಬಿಟ್ರೆ ಕಲಾವಿದರು ನಿರುದ್ಯೋಗಿಗಳು ಎನ್ನಬಹುದು. ಹಾಗಾಗಿ ಮೇಳದ ಕಲಾವಿದರಿಗೆ ಮಳೆಗಾಲದಲ್ಲಿ ಜೀವನ ನಿರ್ವಹಣೆ ಹೇಗೆ ಎನ್ನುವ ಪ್ರಶ್ನೆ ಮೂಡುವುದು ಸಹಜ. ಹೀಗಾಗಿ ಮಳೆಗಾಲದಲ್ಲಿ ಮನೆ ಮನೆಗೆ ಹೋಗಿ ಗೆಜ್ಜೆ ಸೇವೆಯ ಮೂಲಕ ಕಲಾವಿದರು ತಮ್ಮ ಬದುಕಿನ ನಿರ್ವಹಣೆ ಮಾಡಿಕೊಳ್ಳುತ್ತಾರೆ. ಈ ಮೇಳಗಳನ್ನ ಚಿಕ್ಕ ಮೇಳ ಎಂದು ಕರೆಯುವ ಮೂಲಕ ಕರಾವಳಿಯ ಮನೆ ಮನೆಗಳಲ್ಲಿ ಬರಮಾಡಿಕೊಳ್ಳಲಾಗುತ್ತೆ. ಕರಾವಳಿಯ ಹೆಮ್ಮೆಯ ಜಾನಪದ ಕಲೆ ಯಕ್ಷಗಾನಕ್ಕೆ ಶತಮಾನಗಳ ಇತಿಹಾಸವಿದೆ. ಇದನ್ನ ಆರಾಧನಾ ಕಲೆ ಎಂದೇ ಕರೆಯಲಾಗುತ್ತಿದೆ. ವರ್ಷದ ಮಳೆಗಾಲವನ್ನ ಹೊರತುಪಡಿಸಿ ನವೆಂಬರ್ನಿಂದ ಮೇವರೆಗೂ ududpi ಜಿಲ್ಲೆಗಳಲ್ಲಿ ಸುಮಾರು ನಲವತ್ತಕ್ಕೂ ಹೆಚ್ಚು ಮೇಳಗಳು ತಿರುಗಾಟ ನಡೆಸ್ತವೆ. ಸುಮಾರು ಆರ್ನೂರು ಕಲಾವಿದರು ಈ ಕಲೆಯನ್ನ ನಂಬಿ ಜೀವನ ನಡೆಸ್ತಾರೆ. ಆದ್ರೆ ಮಳೆಗಾಲದಲ್ಲಿ ಕಲಾವಿದರ ಜೀವನ ನಿರ್ವಹಣೆ ಕಷ್ಟವೇ ಸರಿ. ಈ ಕಾರಣದಿಂದ ಹಿಂದಿನ ಕಾಲದಿಂದ ಮಳೆಗಾಲದಲ್ಲಿ ಚಿಕ್ಕ ಮೇಳಗಳು ತಿರುಗಾಟ ನಡೆಸ್ತವೆ. ಇದನ್ನ ಗೆಜ್ಜೆ ಸೇವೆ ಎಂದು ಕರೆಯಲಾಗತ್ತೆ. ಒಂದೆಡೆ ತನ್ನ ಜೀವನ ನಿರ್ವಹಣೆ, ಇನ್ನೊಂದೆಡೆ ಕಲಾ ಸೇವೆ. ಹೀಗೆ ಚಿಕ್ಕ ಮೇಳ ಮಳೆಗಾಲದಲ್ಲೂ ಯಕ್ಷಗಾನದ ಕಂಪನ್ನ ಮನೆ ಮನೆಗೆ ಪಸರಿಸುತ್ತದೆ. ಈ ಮೂಲಕ ಮಕ್ಕಳಿಗೆ, ಮನೆ ಮಂದಿಗೆ ಮನರಂಜನೆಯನ್ನು ಒದಗಿಸಿ ಯಕ್ಷಕಲೆಗೆ ತನ್ನದೇ ಆದ ಕೊಡುಗೆಯನ್ನ ನೀಡುತ್ತಿದೆ ಚಿಕ್ಕಮೇಳ. ಚಿಕ್ಕಮೇಳದ ಬಗ್ಗೆ ಗಣೇಶ ಕಲಾವಿದ ಗಣೇಶ್ ದೇವಾಡಿಗ ಮತ್ತು ಅಧ್ಯಾಪಕ ಮಂಜುನಾಥ್ ಶಿರೂರು ಮಾತನಾಡಿದ್ದಾರೆ.
ಒಟ್ಟು ಐದು ಆರು ಜನ ನಮ್ಮ ತಂಡವನ್ನು ಮಾಡಿಕೊಂಡು ಮನೆ ಮನೆಗೆ ಹೋಗಿ ಚಿಕ್ಕ ಮೇಳವನ್ನು ನಡೆಸ್ತಾ ಇರುವವರು ನಾವು. ಚಿಕ್ಕ ಮೇಳ ಅಂತ ಹೇಳಿದರೆ ಏನಂತ ಕೇಳಿದರೆ, ಇದು ಯಕ್ಷಗಾನ ಒಂದು ಕಲೆ. ಈ ಯಕ್ಷಗಾನದ ಕಲೆ ಪ್ರಚಾರಕ್ಕಾಗಿ ಪ್ರಚಾರಕ್ಕಾಗಿ ಮಾತ್ರ ಅಲ್ಲ, ಬಡ ಕಲಾವಿದರಾಗಿರುವಂಥ ನಮ್ಮ ಹೊಟ್ಟೆಪಾಡಿಗಾಗಿಯೂ ಹೌದು. ಹಾಗೆ ಈ ಚಿಕ್ಕ ಮೇಳದಿಂದ ಎಷ್ಟೋ ಜನ ನಮ್ಮನ್ನು ಕರೆಸಿ ಈ ಯಕ್ಷಗಾನವನ್ನು ಪರಿಚಯ ಮಾಡಿಕೊಳ್ಳೋದಕ್ಕಾಗಿ ಕೇಳಿಕೊಳ್ತಾರೆ. ಮನೆಗೆ ಹೋಗಿ ಒಂದು ಐದು ಹತ್ತು ನಿಮಿಷ ಕಾರ್ಯಕ್ರಮಗಳನ್ನು ಮಾಡಿ ಆ ಕಾರ್ಯಕ್ರಮದಲ್ಲಿ ಅವರು ಕೊಟ್ಟಿರುವಂಥ ನಮಗೆ ಸೇವೆ ಇಂತಿಷ್ಟಂತ ನಾವು ಹೇಳುವುದಿಲ್ಲ, ಡಿಮ್ಯಾಂಡ್ ಇಲ್ಲ ನಮ್ಮದು ಯಾವುದು. ಅವ್ರು ಏನೇ ಕೊಟ್ಟಿದ್ದಿದ್ರು ಅದನ್ನು ಪಡ್ಕೊಂಡು ಸಂತೋಷದಿಂದ ನಾವು ಬರ್ತೇವೆ.
ಬಹಳ ಚಿಕ್ಕಂದ್ರಿಂದಲೂ ನಾವು ಈ ಯಕ್ಷಗಾನದ ಚಿಕ್ಕ ಮೇಳಗಳನ್ನು ನೋಡಿದ್ದೇವೆ. ಇದಕ್ಕೆ ಯಾವುದೇ ತಂತ್ರಜ್ಞಾನದ ವಿಪರೀತ ಅಗತ್ಯತೆ ಇಲ್ಲ. ಕೇವಲ ಒಂದು ಚಿಕ್ಕ ಹಾಲ್ ಅಂತ ಅಥವಾ ಜಗಲಿ ಅನ್ನುವ ಪ್ರದೇಶದಲ್ಲಿ ನಾವು ಇದನ್ನು ಪ್ರದರ್ಶನ ಮಾಡ್ತೇವೆ. ಮುಖ್ಯವಾಗಿ ಹಿಮ್ಮೇಳ ಇರುತ್ತೆ, ಒಂದು ಸ್ತ್ರೀ ವೇಷ, ಇನ್ನೊಂದು ಪುರುಷ ವೇಷ ಇರುತ್ತದೆ. ಅನೇಕ ಸಂದರ್ಭಗಳಲ್ಲಿ ಇದರಲ್ಲಿ ಶೃಂಗಾರ ರಸವನ್ನೇ ಹೆಚ್ಚು ಅವರು ಪ್ರಾಶಸ್ತ್ಯ ಕೊಟ್ಟು ತೋರಿಸ್ತಾರೆ. ಕೆಲವೊಮ್ಮೆ ವಾಗ್ವಾದದಂತಹ ಅಥವಾ ಕೃಷ್ಣನೊಂದಿಗೆ ದ್ರೌಪದಿ ಸ್ವಲ್ಪ ಗಂಭೀರ ಸ್ಥಿತಿಯಲ್ಲಿ ಅಥವಾ ತನ್ನ ಆಕ್ರಂದವನ್ನು ಹೇಳಿಕೊಳ್ಳುವ ದೃಶ್ಯವನ್ನು ಕೂಡ ತಗೊಳ್ತಾರೆ. ಜೊತೆಗೆ ಚಿಕ್ಕ ಅವಧಿ ಆದ್ದರಿಂದ ಸ್ವಲ್ಪ ಮಟ್ಟಿಗೆ ನೃತ್ಯ ಪ್ರಧಾನವಾಗಿಯೇ ಇದು ಹೆಚ್ಚು ಹೋಗ್ತದೆ.